ನನಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿದ್ದಾರೆ. ಉದಾಹರಣೆಗೆ ನೋಡಿ, ನಮಗೆ ಕರ್ನಾಟಕದಲ್ಲಿ ನನ್ನ ಬಗ್ಗೆ ಅರವತ್ತ ಏಳು ಸತಿ ಪೇಪರಲ್ಲಿ ಬಂದಿದೆ, ಐವತ್ತ್ಮೂರು ಸತಿ. ಎಲ್ಲಿ ಯಾವತ್ತು ಬೆಂಗಳೂರು ಬಂದಿರುತ್ತೆ, ಆಟೋಗಳೆಲ್ಲ ಸ್ಟ್ರೈಕ್ ಇರುತ್ತೆ, ಅವತ್ತು ನನ್ನ ಆಟೋದಲ್ಲಿ ಬೋರ್ಡ್ ಹಾಕಿರ್ತೀನಿ, ಈ ದಿನ ನನ್ನಲ್ಲಿ ಆಟೋ ಸೇವೆ ಉಚಿತ, ಅಂಗವಿಕಲರು, ರೋಗಿಗಳು, ಗರ್ಭಿಣಿಯರು, ಬಾಣಂತಿಯರು, ಆಸ್ಪತ್ರೆಗೆ ಹೋಗುವವರಿಗೆ ಬರುವವರಿಗೆ. ಮತ್ತು ನಾನು ದಸರಾ ದೀಪಾವಳಿ ಹಬ್ಬ ಎಲ್ಲ ಮಾಡಲ್ಲ. ಆಗಸ್ಟ್ ಹದಿನೈದು, ನವಂಬರ್ ಒಂದು ಎರಡು ಹಬ್ಬ ಮಾಡ್ತೀನಿ. ಆಗಸ್ಟ್ ಹದಿನೈದು ಸ್ಕೂಲ್ ಮಕ್ಕಳು ಎಲ್ಲೇ ಹತ್ತಿದ್ರು ಲಾಲ್ಬಾಗ್ವರೆಗೂ ಫ್ರೀಯಾಗಿ ಕರ್ಕೊಂಡೋಗ್ತೀನಿ, ಅಲ್ಲಿ ಒಂದು ಸ್ವೀಟ್ ಕೊಡ್ತೀನಿ. ಅಲ್ಲಿಂದ ಬರೋ ಮಕ್ಕಳಿಗೆ ಫ್ರೀಯಾಗಿ ಮನೆಗೆ ಬಿಡ್ತೀನಿ. ಯಾಕೆ ಅಂದರೆ ಆಗಸ್ಟ್ ಹದಿನೈದು ನಮ್ಮ ದೇಶದ ಹಬ್ಬ, ದೇಶದ ಮಕ್ಕಳ ಆಸ್ತಿಗಳು ನಮ್ಮ ಮಕ್ಕಳುಗಳು. ಮಕ್ಕಳು ತೃಪ್ತಿ ಪಟ್ಟರೆ ದೇಶ ತೃಪ್ತಿ ಪಡುತ್ತೆ ಅದು. ಅದಾದಮೇಲೆ ನವಂಬರ್ ಒಂದನೇ ತಾರೀಕು ಯಾರೇ ನನ್ನ ಆಟೋ ಹತ್ತಿದ್ರು ಮಿನಿಮಮ್ ತೊಗೊಳಲ್ಲ. ಮಿನಿಮಮ್ ಮೂವತ್ತು ರೂಪಾಯಿ ಆಗಿದ್ದರೆ ಒಂದು ರೂಪಾಯಿ ಇಸ್ಕೊಳ್ತೀನಿ, ಒಂದು ಸ್ವೀಟ್ ಕೊಡ್ತೀನಿ. ನಲ್ವತ್ತು ರೂಪಾಯಿ ಆಗಿದ್ದರೆ ಹತ್ತು ರೂಪಾಯಿ ಇಸ್ಕೊತೀನಿ, ಒಂದು ಸ್ವೀಟ್ ಕೊಡ್ತೀನಿ. ಯಾಕಪ್ಪ ಅಂತಾರೆ, ಸುಮ್ಮನೆ ವರ್ಷ ಪೂರ್ತಿ ಮೂವತ್ತೆಂಟು ಹೊಡೀರೆ ನಲ್ವತ್ತು ಕೊಡ್ತೀರಾ, ನಲ್ವತ್ತೈದು ಹೊಡೀರೆ ಐವತ್ತು ಕೊಟ್ಬಿಟ್ಟು ಮಡಿಕೊಳ್ಳಪ್ಪ ಅಂತೀರಾ. ವರ್ಷ ಪೂರ್ತಿ ನಿಮ್ಮ ಹತ್ರ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಇಸ್ಕೊಡ್ತಿರ್ತೀವಿ. ವರ್ಷಕ್ಕೊಂದು ದಿವಸ ರಾಜ್ಯೋತ್ಸವ ಅಂದರೆ ನಮ್ಮ ಊರ ಹಬ್ಬ. ಈ ಹಬ್ಬ ಬತ್ತು ಅಂತ ಯಾವುದೋ ಒಂದು ಕಂಬಕ್ಕೆ ಐವತ್ತು ಮೊಳ ಹೂವು ಹಾಕ್ಬಿಟ್ಟು ಯಾರೋ ಮಿನಿಸ್ಟ್ರು ಬರ್ತಾರೆ ಅಂತ ಸಾವಿರ ರೂಪಾಯಿ ಪಟಾಕಿ ಹೊಡೆಯೋ ಬದಲು ಅದೇ ಸಾವಿರ ರೂಪಾಯಿ ತಗೊಬಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋಣ, ಐನೂರು ರೂಪಾಯಿಗೆ ಒಂದು ಕೆ ಜಿ ಸ್ವೀಟ್ ತೊಗೊಳ್ಳೋಣ, ಒಂದು ಐವತ್ತು ಜನಕ್ಕೆ ಅಷ್ಟು ದೂರ ಬಿಟ್ಬಿಡೋಣ. ನೋಡಿ, ಯಾವತ್ತೆಲ್ಲ ಮಕ್ಕಳ ದಿನಾಚರಣೆ, ನಾನು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಅವರು ಇಂಡಿಪೆಂಡೆನ್ಸ್ ಡೇ ಅಂತ ಮಾಡಿದ್ರೆ ನಾನು ಮಕ್ಕಳ ದಿನಾಚರಣೆ ಅಂತ ಮಾಡ್ತೀನಿ. ಇದು ನೋಡಿ, ಎಲ್ಲರೂ ಪುನೀತ್ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ, ಇವರು ಎಲ್ಲ ಪ್ರತಿಯೊಬ್ಬರು ನನ್ನನ್ನು ಗುರುತಿಸಿದ್ದಾರೆ. ಪ್ರ ಅವರೇ ಪುನೀತ್ ರಾಜ್ಕುಮಾರ್ ಅವರೇ ಮೂರನೇಗೆಲ್ಲ.